ಬರೀ ಹತ್ತೇ ನಿಮಿಷದಲ್ಲಿ ಬೇಕ್ರಿಗಿಂತ ತುಂಬಾ ರುಚಿಯಾಗಿರುವಂತಹ ಗರಿಗರಿಯಾಗಿರುವಂತಹ ಶಂಕರಪಾಳೆ ರೆಸಿಪಿ ಯಾವ ರೀತಿ ಮಾಡೋದಂತ ನೋಡೋಣ ಬನ್ನಿ. ಏನು ದೊಡ್ಡ ಕೆಲಸನೇ ಎಲ್ಲ, ಪರ್ಫೆಕ್ಟಾಗಿ ಮನೆಯಲ್ಲಿ ಬರೀ ಹತ್ತೇ ನಿಮಿಷದಲ್ಲಿ ರೆಡಿ ಮಾಡ್ಕೋಬೋದು. ಎಷ್ಟು ಸುಲಭನ ಅಂತೀರಾ, ಅಷ್ಟು ಸರಿಯಾಗಿ ಬರುತ್ತೆ ಈ ಶಂಕರಪಾಳೆ ರೆಸಿಪಿ. ಟ್ರೈ ಮಾಡಿ ನೋಡಿ. ಒಂದು ಕಪ್ ಸಕ್ಕರೆ, ಒಂದು ಕಪ್ ನೀರು, ಒಂದು ಫೋರ್ತ್ ಕಪ್ ತುಪ್ಪ ತೊಗೊಂಡಿದ್ದೀನಿ. ಈ ಮೂರು ಸಾಮಗ್ರಿ ಕರೆಕ್ಟ್ ಆಗಿರಬೇಕು ಅಷ್ಟೇ. ಇದರಲ್ಲಿ ಎಲ್ಲನೂ ಒಂದರದಲ್ಲಿ ಹಾಕ್ಕೊಂಡು ಇವಾಗ ನಾನು ಸಕ್ಕರೆಯನ್ನು ಮೆಲ್ಟ್ ಮಾಡ್ಕೊಂಡು ತೊಗೊತಿದ್ದೀನಿ. ಅಂದರೆ ನೀರು, ಸಕ್ಕರೆ, ತುಪ್ಪ ಇದರಲ್ಲಿ ಹಾಕ್ಕೊಂಡಿನಿ. ಇವಾಗ ಹಾಕ್ಕೊಂಡು ಇದನ್ನು ಮೆಲ್ಟ್ ಮಾಡ್ಕೊಂಡು ತೊಗೋಬೇಕು. ಎಲ್ಲನೂ ಸರಿಯಾಗಿ ಮಿಕ್ಸ್ ಆಗುತ್ತೆ. ಇಲ್ಲೇನು ನಮಗೇನು ಪಾಕ ಏನು ಮಾಡೋದು ಬೇಕಾಗಿಲ್ಲ, ಜಸ್ಟ್ ಸಕ್ಕರೆ ಮೆಲ್ಟ್ ಆಗಬೇಕು ಅಷ್ಟೇ. ಇವಾಗ ನೋಡಿ, ಸಕ್ಕರೆ ಪೂರ್ತಿ ಮೆಲ್ಟ್ ಆಗಿದೆ. ಇವಾಗ ನಾನು ಕೆಳಗಡೆ ಎತ್ತಿಟ್ಕೊಂಡಿನಿ. ಇಲ್ಲಿ ಇದು ತುಂಬ ಬಿಸಿಯಾಗಿದೆ ಇವಾಗ, ಹೀಗಾಗಿ ಇದು ಜಲ್ದಿ ತಣ್ಣಗಾಲ ಅಂತೇಳಿ ಇಲ್ಲಿ ಪರಾತ್ನಲ್ಲಿ ಹಾಕಿಡ್ತಿದ್ದೀನಿ. ಇದರಲ್ಲಿ ನನಗೆ ಹಿಟ್ಟು ನಾದೋದಿದೆ, ಹೀಗಾಗಿ ಇದರಲ್ಲೇ ಹಾಕಿಡ್ತಿದ್ದೀನಿ. ಒಂದು ಎರಡು ನಿಮಿಷಕ್ಕೆ ಹಾಗೆಯೇ ಬಿಡ್ತಿದ್ದೀನಿ. ಅದರಲ್ಲೇ ಬಿಟ್ಟರೆ ಜಲ್ದಿ ತಣ್ಣಗಾಗಲ್ಲ ಅಂತ ನಾನು ಇದರಲ್ಲಿ ಹಾಕೊಂಡಿನಿ ಅಷ್ಟೇ. ಉಗುರು ಬೆಚ್ಚಗಾಗಬೇಕಿದು, ಅಲ್ಲಿ ತನಕ ವೇಟ್ ಮಾಡಿ. ಓಕೆ ನೋಡಿ, ಒಂದು ಎರಡರಿಂದ ಮೂರು ನಿಮಿಷ ಆಗೋ ತನಕ ಬಿಟ್ಟಿದ್ದ. ಇವಾಗ ಉಗುರು ಬೆಚ್ಚಗಾಗಿದೆ. ಅಂದರೆ ಪೂರ್ತಿ ತಣ್ಣಗೆ ಕೂಡ ಆಗಬಾರ್ದು ಮತ್ತು ಜಾಸ್ತಿ ಬಿಸಿ ಕೂಡ ಇರಬಾರ್ದು. ಇದು ನೋಡಿ, ಈ ರೀತಿ ನಾವು ಒಳಗಡೆ ಕೈ ಇಟ್ಟರದು ಜಾಸ್ತಿ ಬಿಸಿ ಇರಬಾರ್ದು, ಆ ರೀತಿ ಇರಬೇಕಾಗುತ್ತೆ. ಇವಾಗ ಇದೇ ಪರಾತ್ನಲ್ಲಿ ನಾನು ಕರೆಕ್ಟಾಗಿ ಅರ್ಧ ಕೆ ಜಿ ಆಗುವಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಎರಡು ಚಿಟಿಕೆ ಆಗುವಷ್ಟು ಉಪ್ಪು ಹಾಕ್ತಿದ್ದೀನಿ. ಉಪ್ಪು ಹಾಕಿ ತುಂಬಾ ರುಚಿಯಾಗಿ ಬರುತ್ತೆ ನಮ್ಮ ಶಂಕರಪಾಳೆ ರೆಸಿಪಿ. ಮತ್ತು ಜಾಸ್ತಿ ಕೂಡ ಹಾಕೋಕ್ಕೆ ಹೋಗಬಾರ್ದು ಉಪ್ಪು, ಸ್ವಲ್ಪ ಸ್ವಲ್ಪ ಹಾಕೊಳ್ಳಿ ಉಪ್ಪು. ಇವಾಗ ಏನಿಲ್ಲ, ನಾವು ಮಾಡಿದಂತಹ ನೀರನ್ನ ಹಾಕ್ಕೊಂಡು ಇಲ್ಲಿ ಹಿಟ್ಟನ್ನ ನಾದ್ಕೋಬೇಕಾಗುತ್ತೆ. ಹಿಟ್ಟು ನಾದೋದು ಇದರಲ್ಲಿ ತುಂಬ ಇಂಪಾರ್ಟೆಂಟ. ಎಲ್ಲನೂ ನೀರ ಒಟ್ಟಿಗೆ ಸೇರಿಸಿ ಹಿಟ್ಟನ್ನ ನಾದ್ಕೋಕೆ ಹೋಗಬಾರ್ದು. ಸ್ವಲ್ಪ ಸ್ವಲ್ಪನೇ ಹಾಕೊಂತ ಹಿಟ್ಟನ್ನ ಮೀಡಿಯಮ್ ಸಾಫ್ಟಾಗಿ ಹಿಟ್ಟನ್ನ ನಾದ್ಕೋಬೇಕು. ಮತ್ತು ಇಲ್ಲಿ ಜಾಸ್ತಿ ಗಟ್ಟಿ ಕೂಡ ಇರಬಾರ್ದು, ಜಾಸ್ತಿ ಸಾಫ್ಟ್ ಕೂಡ ಇರಬಾರ್ದು, ಆ ರೀತಿ ಹಿಟ್ಟನ್ನ ನಾದ್ಕೋಬೇಕು ಅಷ್ಟೇ. ಅಂದರೆ ಜಾಸ್ತಿ ಗಟ್ಟಿ ಕೂಡ ಇರಬಾರ್ದು, ಜಾಸ್ತಿ ಸಾಫ್ಟ್ ಕೂಡ ಇರಬಾರ್ದು, ಆ ರೀತಿ ಹಿಟ್ಟನ್ನ ನಾದ್ಕೋಬೇಕಾಗುತ್ತೆ. ನೀವಿಲ್ಲಿ ಇಲ್ಲಿ ನನಗೆ ಎಲ್ಲನೂ ನೀರು ಹಾಕ್ಕೊಂಡು ನಾನು ಸ್ವಲ್ಪ ಕೂಡ ಉಳ್ಕೊಂಡಿಲ್ಲ, ಅಂದರೆ ಕರೆಕ್ಟಾಗಿದೆ ಈ ಮೆಜರ್ಮೆಂಟ. ನೀವು ಕೂಡ ಇದೇ ಮೆಜರ್ಮೆಂಟ್ ಮಾಡ್ಕೊಂಡು ಈ ಶಂಕರಪಾಳೆ ರೆಸಿಪಿನ ಮಾಡಿ ನೋಡಿ, ಕರೆಕ್ಟಾಗಿ ಬರುತ್ತೆ ಹಂಡ್ರೆಡ್ ಪರ್ಸೆಂಟ. ಇವಾಗ ನೋಡಿ, ಹಿಟ್ಟು ನಾದ್ಕೊಂಡಿನಿ. ನಾದ್ಕೊಂಡು ಆದಮೇಲೆ ಇದಕ್ಕೆ ಒಂದು ಹದಿನೈದು ನಿಮಿಷ ರೆಸ್ಟ್ ಮಾಡ್ಕೆ ಬಿಡ್ತಿದ್ದೀನಿ. ಅಂದರೆ ಒಂದು ಕಪ್ ಸಕ್ಕರೆ, ಒಂದು ಕಪ್ ನೀರು, ಒಂದು ಫೋರ್ತ್ ಕಪ್ ಆಗುವಷ್ಟು ತುಪ್ಪ ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ಅರ್ಧ ಕೆ ಜಿ ಆಗುವಷ್ಟು ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡಿದ್ದೀನಿ ಅಷ್ಟೇ. ಇವಾಗ ಹದಿನೈದು ಇಪ್ಪತ್ತು ನಿಮಿಷ ಆದಮೇಲೆ ಇದಕ್ಕೆ ಒಂದು ನಾಲ್ಕು ಭಾಗ ಮಾಡ್ಕೊತಿದ್ದೀನಿ. ಮತ್ತು ಇಲ್ಲಿ ನಾನು ಯಾವ ರೀತಿ ಕಪ್ ಅಳತೆಯಲ್ಲಿ ಅಳತೆ ಪ್ರಮಾಣದಲ್ಲಿ ತೊಗೊಂಡಿನಂದರೆ, ನಾರ್ಮಲಾಗಿ ನಾವು ಊಟ ಮಾಡ್ಲಿಕ್ಕೆ ಮನೆಯಲ್ಲಿ ಕಪ್ ಯೂಸ್ ಮಾಡ್ತೀವಲ್ಲ, ಅದೇ ಕಪ್ಪೇ ತೊಗೊಳ್ಳಿ. ಕಪ್ ಅಂದರೆ ನಾವು ಮೆಜರ್ಮೆಂಟ್ ಮಾಡ್ತೀವಲ್ಲ ಆ ಕಪ್ ಅಲ್ಲ ಅಷ್ಟೇ. ಇವಾಗ ನೋಡಿ, ಇಲ್ಲಿ ನಾನು ರೌಂಡಾಗಿ ಇದನ್ನು ಚಪಾತಿ ಯಾವ ರೀತಿ ಲಟ್ಟಿಸ್ಕೊತೀವಲ್ಲ ಅದೇ ರೀತಿ ಲಟ್ಟಿಸ್ಕೊಂಡು ತೊಗೊತಿದ್ದೀನಿ. ಇಲ್ಲಿ ರೌಂಡಾಗಿ ಬರಲಿಲ್ಲ ಅಂದ್ರೂ ಭೀ ಪರವಾಗಿಲ್ಲ, ಸ್ವಲ್ಪ ತೆಳ್ಳಗೆ ಇದನ್ನು ಲಟ್ಟಿಸ್ಕೊಂಡು ತೊಗೋಬೇಕು ಅಷ್ಟೇ. ಇವಾಗ ಲಟ್ಟಿಸ್ಕೊಂಡಾದ್ಮೇಲೆ ಈ ರೀತಿ ಇದಕ್ಕೆ ಮಡಿಸ್ಬೇಕಾಗುತ್ತೆ. ಈ ರೀತಿ ಮಡಚೋದ್ರಿಂದ ತುಂಬಾ ಲೇಯರ್ಫುಲ್ಲಾಗಿ ಬರುತ್ತೆ ನಮ್ಮ ಶಂಕರಪಾಳೆ.
ಓಕೆ ನೋಡಿ, ಇವಾಗ ಈ ರೀತಿ ಮಡ್ಚ್ಕೊಂಡು ನಾನು ಇದೇ ರೀತಿ ಇವಾಗ ಲಟ್ಟಿಸ್ಕೊಂಡು ತೊಗೊತಿದ್ದೀನಿ. ಇಲ್ಲಿ ಸ್ವಲ್ಪನೇ ಎಣ್ಣೆ ಹಚ್ತಿದ್ದೀನಿ ಎರಡು ಸೈಡ್ನಲ್ಲಿ. ಎಣ್ಣೆ ಹಚ್ಚಿ ಇದನ್ನು ಪೂರಿ ಯಾವ ರೀತಿ ಲಟ್ಟಿಸ್ಕೊತೀವಲ್ಲ ಆ ರೀತಿ ಲಟ್ಟಿಸ್ಕೊಂಡು ತೊಗೋಬೇಕು. ಇಲ್ಲಿ ಇವಾಗ ಲಟ್ಟಿಸುವಾಗ ಜಾಸ್ತಿ ಜೋರು ಹಾಕಬಾರ್ದು ಮತ್ತು ಜಾಸ್ತಿ ತೆಳ್ಳು ಕೂಡ ಇರಬಾರ್ದು. ಈ ಟೈಮ್ನಲ್ಲಿ ಸ್ವಲ್ಪ ದಪ್ಪನೇ ಇರಲಿ. ಪರೋಟ ಮಾಡ್ಕೊತೀವಲ್ಲ ಅದಕ್ಕಿಂತ ಒಂದು ಸ್ವಲ್ಪ ದಪ್ಪ ಇರಬೇಕಿಲ್ಲಿ. ನೋಡಿ, ಇವಾಗ ನಾನು ಲಟ್ಟಿಸ್ಕೊಂಡು ತೊಗೊಂಡಿದ್ದೀನಿ. ಯಾವ ರೀತಿ ಲಟ್ಟಿಸ್ಕೊಂಡು ತೊಗೊಂಡಿನಿ ಅಂತ ತೋರಿಸ್ತಿದ್ದೀನಿ. ಜಾಸ್ತಿ ತೆಳ್ಳಗಿಲ್ಲ, ಸ್ವಲ್ಪ ದಪ್ಪನೇ ಇದನ್ನು ಲಟ್ಟಿಸ್ಕೊಂಡು ತೊಗೊಂಡಿದ್ದೀನಿ. ಇವಾಗ ಏನಿಲ್ಲ, ನಿಮಗೆ ಯಾವ ಸೈಜಿನ ಬೇಕು ಆ ಸೈಜ್ನಲ್ಲಿ ಇದನ್ನು ನೀವು ಈ ರೀತಿ ಕಟ್ ಮಾಡ್ಕೋಬೋದು. ಈ ರೀತಿ ಕಟರ್ ಇಲ್ಲ ಅಂದರೆ ಒಂದು ಚಾಕು ತೊಗೊಂಡು ಕಟ್ ಮಾಡ್ಕೋಬೋದು. ಮತ್ತು ನಾನು ಕೂಡ ಈ ಶಂಕರಪಾಳ ಫಸ್ಟ್ ಟೈಮ್ ಮಾಡಿರೋದು. ಇಷ್ಟು ಗರಿ ಗರಿಯಾಗಿ ಬರುತ್ತೆ ಮತ್ತು ಇಷ್ಟು ಕ್ರಿಸ್ಪಿ ಬರುತ್ತೆ ಅಂತೇಳಿ ನನಗೆ ಖಂಡಿತ ಗೊತ್ತೇ ಇರಲಿಲ್ಲ. ಅಷ್ಟು ಸರಿಯಾಗಿ ಬಂದಿತ್ತು ಈ ಶಂಕರಪಾಳ ರೆಸಿಪಿ. ಸೊ ಖಂಡಿತ ನೀವು ಮಾಡಿ ನೋಡಿ, ಕರೆಕ್ಟಾಗಿದ್ದೆ ಈ ಮೆಜರ್ಮೆಂಟ. ನಾವು ಏನು ಹೊರಗಡೆ ತಿಂತೇವಲ್ಲ ಅದಕ್ಕಿಂತ ಸರಿಯಾಗಿ ಬಂದಿತ್ತು ಈ ಶಂಕರಪಾಳ ರೆಸಿಪಿ. ಇವಾಗ ನೋಡಿ, ಎಲ್ಲನೂ ನಾನು ಕಟ್ ಮಾಡ್ಕೊಂಡು ಪ್ಲೇಟ್ನಲ್ಲಿ ಹಾಕಿಡ್ತಿದ್ದೀನಿ. ಇದಕ್ಕೆ ರೆಸ್ಟ್ ಮಾಡ್ಕ ಬಿಡಬಾರ್ದು, ಇದನ್ನು ಹಾಗೇನೆ ಕರ್ಕೊಂಡು ತೊಗೋಬೇಕಾಗುತ್ತೆ. ಹೀಗಾಗಿ ಸೈಡ್ನಲ್ಲಿ ನಾನು ಎಣ್ಣೆ ಕೂಡ ಬಿಸಿ ಮಾಡಿದ್ದೀನಿ. ಇವಾಗ ನೋಡಿ ಎಷ್ಟು ಸರಿಯಾಗಿ ಬಂದಿದೆ ಅಲ್ವಾ. ಸೊ ಇಲ್ಲಿ ಜಾಸ್ತಿ ಎಣ್ಣೆ ಬಿಸಿಯಾಗಿರಬಾರ್ದು, ಇದು ಒಂದು ನೆನಪಿರ್ಬೇಕು ನಿಮಗೆ. ಲೈಟಾಗಿ ಬಿಸಿಯಾಗಿದ್ದರೆ ಸಾಕು ಎಣ್ಣೆ. ಇವಾಗ ನಾವು ನಾರ್ಮಲಾಗಿ ಜಾಮೂನ್ ಮಾಡ್ಕೊತೀವಲ್ಲ ಅದೇ ಸ್ಟೆಪ್ನಲ್ಲಿ ಇದು ಕೂಡ ಕರ್ಕೊಂಡು ತೊಗೋಬೇಕಾಗುತ್ತೆ. ಸೊ ಮೊದಲಿಗೆ ನಾನು ಎಲ್ಲನೂ ಸೇರಿಸಿ ಒಟ್ಟಿಗೆ ಹಾಕಿದ್ದೀನಿ. ಇಲ್ಲಿ ಒಂದು ಬ್ಯಾಚ್ ನಾನು ಎಷ್ಟು ಮಾಡ್ಕೊಂಡಿನ ಅಷ್ಟು. ಇವಾಗ ಏನು ಮಾಡಬೇಕು, ಒಂದು ಎರಡು ನಿಮಿಷ ಹಾಕಿದ ತಕ್ಷಣ ಹಾಗೇ ಬಿಡಬೇಕು, ಚಮಚನ ಹಾಕೋಕೆ ಹೋಗಬಾರ್ದು ಒಳಗಡೆ. ಒಂದು ಎರಡು ನಿಮಿಷ ಆದಮೇಲೆ ಚಮಚ ತೊಗೊಂಡು ಈ ರೀತಿ ಕೈ ಆಡಿಸ್ತಿದ್ದೀನಿ ನಾನು. ಇವಾಗ ಕೂಡ ಸ್ಲೋನೇ ಇದೆ ಗ್ಯಾಸು. ಪೂರ್ತಿಯಾಗಿ ಇದು ಒಂದು ಮೂರರಿಂದ ನಾಲ್ಕು ನಿಮಿಷ ಆಗೋ ತನಕ ಸ್ಲೋ ಗ್ಯಾಸ್ನಲ್ಲೇ ಇದನ್ನು ಕರ್ಕೊಂಡು ತೊಗೋಬೇಕಾಗುತ್ತೆ. ಸೊ ಅಂದ್ರೇ ಒಳಗಡೆ ಪೂರ್ತಿಯಾಗಿ ಗರಿಗರಿಯಾಗಿ ಬರುತ್ತೆ, ಅದಂದರೆ ಒಳಗಡೆ ಕೂಡ ಸರಿಯಾಗಿ ಬೇಯುತ್ತೆ. ಒಂದು ಮೂರ್ನಾಲ್ಕು ನಿಮಿಷ ಸ್ಲೋ ಗ್ಯಾಸೇ ಇರಲಿ. ಕೊನೆಗೆ ನಿಮಗೆ ಗೋಲ್ಡನ್ ಬ್ರೌನ್ ಮಾಡೋದು ಬರುತ್ತೆ ನೋಡಿ, ಆ ಟೈಮ್ನಲ್ಲಿ ಸ್ಲೋಕ್ಕಿಂತ ಗ್ಯಾಸ ಸ್ವಲ್ಪ ಜಾಸ್ತಿ ಮಾಡ್ಕೊಂಡು ಬಿಸ್ಕೆಟ್ ಕಲರ್ ಬರೋ ತನಕ ಇದನ್ನು ಕರ್ಕೊಂಡು ತೊಗೋಬೇಕಾಗುತ್ತೆ. ನೋಡಿ ಇವಾಗ ನಾನು ಸ್ವಲ್ಪ ಸ್ವಲ್ಪ ಹೈ ಇಟ್ಟಿನಿ, ಯಾಕಂದರೆ ಇದು ಸ್ವಲ್ಪ ಕೆಂಪಾಗಬೇಕಲ್ವ, ಹೀಗಾಗಿ. ವಾವ್, ನೋಡಿ ಎಷ್ಟು ಸರಿಯಾಗಿ ಬಂದಿದೆ ನೋಡಿ. ಒಳಗಡೆ ಒಂದು ಶಂಕರಪಾಳೆ ಕೂಡ ಒಡೆದಿಲ್ಲ ಮತ್ತು ಸ್ವಲ್ಪ ಕೂಡ ಇದು ಎಣ್ಣೆ ಹೀರ್ಕೊಂಡಿಲ್ಲ, ಅಷ್ಟು ಸರಿಯಾಗಿ ಬಂದೈತಿ ಈ ಶಂಕರಪಾಳೆ ರೆಸಿಪಿ. ವಾವ್, ನೋಡಿ ಸೂಪರಾಗಿ ಬಂದಿದೆ. ಸೊ ಲಾಸ್ಟ್ನಲ್ಲಿ ಸ್ವಲ್ಪ ಗ್ಯಾಸ್ ಹೈ ಆಗಿ ಇಟ್ಕೊಳ್ಳಿ ಸ್ಲೋಕ್ಕಿಂತ. ಈ ರೀತಿ ಕಲರ್ ಬರೋ ತನಕ ಕರ್ಕೊಳ್ಳಿ, ಪರ್ಫೆಕ್ಟಾಗಿ ಮಾಡ್ಕೋಬೋದು. ಏನು ದೊಡ್ಡ ಕೆಲಸನೇ ಇಲ್ಲ ಈ ಶಂಕರಪಾಳೆ ರೆಸಿಪಿ. ಸೊ ನನಗೆ ಕೂಡ ಹೆಂಗೆ ಮಾಡ್ತಾರೋ ಏನೋ ಇಲ್ಲೋ ಅಂದರೆ ಕನ್ಫ್ಯೂಷನ್ ಇತ್ತು. ಏನು ಕನ್ಫ್ಯೂಷನ್ನೇ ಇಲ್ಲ ಇದರಲ್ಲಿ. ನಾನು ಹೇಳಿದಂತಹ ಮೆಜರ್ಮೆಂಟ್ ಬಳಸ್ಕೊಂಡು ಈ ಶಂಕರಪಾಳೆ ರೆಸಿಪಿನ ಮಾಡಿ ನೋಡಿ. ಸೊ ಖಂಡಿತ ಟ್ರೈ ಮಾಡಿದ ಮೇಲೆ ನನಗೆ ಕಮೆಂಟ್ ಮಾಡೋದು ಮಾತ್ರ ಮರಿಬಾರ್ದು. ಈ ಶಂಕರಪಾಳೆ ರೆಸಿಪಿ ನಿಮ್ಗೆ ಏನಾದರೂ ಕನ್ಫ್ಯೂಷನ್ ಇತ್ತಂದರೆ ಕಮೆಂಟ್ ಮಾಡಿ ಕೇಳ್ಬೋದು. ಮತ್ತು ಈ ರೆಸಿಪಿ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. Thank you so much ಎಲ್ಲರೂ. ಖಂಡಿತ ಟ್ರೈ ಮಾಡಿ ನೋಡಿ.